ರಂಗೋಲಿ ಹಾಕೋ ಕೆಲಸ ಎಲ್ಲ ಮುಗೀತು ನೋಡ್ರಿ. ಇವತ್ತು ಕಾಯಿಪಲ್ಯ ತರಕ್ಕೆ ಹೋಗಿದ್ದೆ ರೀ. ಇನ್ನೂ ಟೀ ಕುಡ್ದಿಲ್ಲ ರೀ ಇವತ್ತು, ಸ್ವಲ್ಪ ಜಲ್ದಿ ಹೋಗಿ ಹೋಗಿದ್ದೆ. ಕಾಯಿಪಲ್ಯ ತಂದ ಮೇಲೆ ಟೀ ಕುಡಿದ್ರಾಯ್ತು, ಮತ್ತು ಟೈಮ್ ಆಗುತ್ತಾ ಅಂತ. ಇವಾಗ ಕಾಯಿಪಲ್ಯ ಎಲ್ಲ ಇವತ್ತು ಏನೇನು ಬೇಕು ಮಾಡೋಕೆ ಎಲ್ಲ ತೆಗಿಯಕತ್ತಿ ನೋಡ್ರಿ. ಇವಾಗ ಟೀ ಕುಡಿದು ಈ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಡೈ ನಮ್ಮ ಬೆಕ್ಕುಗಳು ನೋಡ್ರಿ, ಡೈನಿಂಗ್ ಟೇಬಲ್ ಕೆಳಗೆ ಚೇರ್ ಮೇಲೆ ಒಂದು ಬೆಡ್ಶೀಟ್ ಹಾಕಿರ್ತೀವಿ ರೀ, ಅಲ್ಲೇ ಮಲ್ಕೊತಾವೆ ನೋಡ್ರಿ. ಎಲ್ಲ ಇವತ್ತು ಭಾಳ ಕಡಿಮೆ ರೇಟ್ ಇದ್ದಾವ.
అవును.
ರೈತರು ಬರ್ತಾರಲ್ಲ ಅಲ್ಲಿ, ಬಜಾರ್ ಆದರೆ ಸ್ವಲ್ಪ ಕಾಸ್ಟ್ಲಿ ಇರ್ತದ ಕಾಯಿಪಲ್ಯ.
ఉమ్.
ಇಲ್ಲಿ ರೈತರಲ್ಲ. అన్ని పది రూపాయలు, అన్ని పది.
అవునాక ఇప్పుడు చో ఇప్పుడు చోళకాయ కూడా మాడుతురా?
ಆಗ ಹಾಗಲ್ಕಾಯಿ ಹಾಗಲಕಾಯಿ ಅಂತೀರ, ಕಾಕರಕಾಯಿ?
అదే.
ಹಾಗಲಕಾಯಿ పది రూపాయలు.
అవునా?
ಹಾಂ, నలభై రూపాయలు కేజీ, పావు కేజీ.
అవునా?
ಹಾಂ, నలభై రూపాయలు.
ఇప్పుడు చోళకాయ కూడా చేస్తావా అక్క?
ಹಾಂ, ಈಗ ಸೋಸ್ಕೊಂತೀನಿ ಸ್ವಲ್ಪ.
కాకరకాయ కూడా మాడతారా?
ಎಲ್ಲ ಮಾಡ್ತೀನಿ, ನಿಮ್ಮ ರೊಟ್ಟಿ ಆಗದ್ರಾಗ ಎಲ್ಲ ಮಾಡ್ತೀನಿ. ನೋಡೋಣ ಹೆಂಗೆ ಹೆಂಗೆ ಆಗತ್ತ ಗೊತ್ತಿಲ್ಲ, ಮಾಡೋದಷ್ಟೇ ನಮ್ಮ ಕೆಲಸ.
అవునులే.
ಈಗ ಚವಳೆಕಾಯಿ ಸೋಸೋದ್ರಾಗೆ ಹಾಗಲಕಾಯಿ ಆಗಿ ಬಿಡ್ತದ ರೀ.
ఉమ్.
ಹಂಗೆ ನಮ್ಮದು ಪ್ಲಾನಿಂಗ್. ಕಾಣಿಸ್ತದ ಕಾಯಿಪಲ್ಯ ನೋಡಿದ್ರೆ ಯಾವುದು ಬಿಟ್ಟು ಬರಕ್ ಮನಸ್ಸಿಲ್ಲ ಅಲ್ಲೇ. ಗಾಡಿ ಇಳಿದ್ರೆ ಆಯ್ತು ನೋಡಲ್ಲಿ. ನಾವು ತೊಗೊಂಡವ್ರು ಸ್ವಲ್ಪ ಮುಂದೆ ಕುಂತಿರ್ತಾರ, ಅವರು ಬಿಡಂಗಿಲ್ಲ ಅಲ್ಲಿ ತನಕ ಹೋಗಕ್ಕ.
ఉమ్.
ಇದು ಕಸ್ಟಮರ್ ಇವರು, ಹಾಂ ರೈತರು.
రైట్. అక్క, వాటర్.
ನೀ ನೀರು ಹಾಕ್ಲೆ?
అక్క.
ಹ್ಞೂ, ಸ್ವಲ್ಪ ಹಾಕ್ರಿ, ಇನ್ನು ಅಷ್ಟು ಬೇಡ, ಉಪ್ಪಾಗುತ್ತೆ ಮತ್ತೆ. ಇನ್ನೂ ಸ್ವಲ್ಪ ತೆಗೀರಿ. ಅದು ಈಗ ಸ್ವಲ್ಪ ಆಗುತ್ತದ ಈಗ ಕರಗಿ. ಈ ತಪ್ಪಲು ಪಲ್ಯ ಮಾಡೋ ಮುಂದೆ ಹುಷಾರಿರ್ಬೇಕು ನೋಡ್ರಿ,
ఉమ్.
ಯಾಕಂದ್ರೆ ನೋಡಕ್ಕೆ ಇಷ್ಟ ಇರ್ತದ ಅದು, ಕರಗಿದ್ರೆ ಈಟೇ ಆಗತ್ತ ಸಾಲ. ನೀವು ಕನ್ನಡ ಕಲೀರಿ, ನನಗೆ ತೆಲುಗು ಕಲಿಸಿ ಬಿಡ್ರಿ. ಹಾಂ, ಸರಿ ಪೋತದಿ. ಯಾರ ಕಸ್ಟಮರ್ ಫೋನ್ ಮಾಡಿದ್ರು ನೋಡಮ್ಮ, ನೋಡು ಹರಿ, ನನ್ನ ಮೊಬೈಲ್ ತೊಗೊಂಬ. ಯಾರ ಫೋನ್ ಮಾಡಿದ್ರು? ಹಾಂ, ಎತ್ತಿಲ್ಲ, ಹೊರ ಹೊರಗೆ ಹೋದ್ನೆಲ್ಲ ರಿಂಗ್ ಆಯಿತು. ನಮ್ದಿದು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಇರಲ್ಲ, ಸುಮ್ಮನೆ ಕಲರ್.
ఉమ్.
ಒಂದು ಕೆ ಜಿ ಗುಂಟೂರು ಕಲಿಸಿರ್ತೀನಿ ಅಷ್ಟೇ ನಾನು. ಕಲಪ್ತವ
ఉమ్.
ನೋಡರಿ, ತೆಲುಗು ಬರಕತ್ತದ ರೀ ನನ್ಗೆ. ಕರೆಕ್ಟಾ?
ఆ.
ಕಲಪ್ ಅಂದ್ರೇನು? ಕಲಸ್ ಅನ್ನಂಗಲ್ಲ?
ఆ.
ಅಲ್ಲ, ಕಲಸ್ರಿ ಅನ್ನಕ್ಕೆ ಅನ್ಬೇಕು, ಕಲ್ಪಂಡೆ ಅನ್ಬೇಕಾ?
ఆ.
ಹ್ಞೂ ಹ್ಞೂ ಹೇಳಿನಿ ನಿನ್ನೆ ವಿಡಿಯೋದಾಗ, ಒಬ್ಬ ಒಬ್ಬರ ಅಕ್ಕ ಬರಕತ್ತಾರ, ರೊಟ್ಟಿ ಚಪಾತಿ ಮಾಡಕತ್ತಾರ, ನಂಗೆ ಆರಾಮಿಲ್ಲ ಅಂತಂದು ಹೇಳಿನಿ.
నిన్న ನೋಡಿನಕ್ಕ.
ನೋಡಿದ್ರೆ ಇವತ್ತು ಒಂದು ಲೈಕ್ ಒತ್ತಕತ್ತಿರಲ್ಲ, Like like.
ఆహా. ఆ. ఎన్ని చేసినారని చూస్తా.
ಅಯ್ಯೋ, ಮೊದ್ಲಿನೂ ನೋಡ್ಬೇಕು ನೀವು, ಐದೈದು ಆರು ಆರು ಕಾಯಿಪಲ್ಯ ಫಸ್ಟದ್ದೆಲ್ಲ ನೋಡ್ರಿ.
ఫస్ట్ నుంచి ನೋಡಿನ.
ನೋಡಿದ್ರೆ ಹೆಂಗೆ ಎಷ್ಟು ಮಾಡಿ ನೋಡಿದ್ರೆ
ಅವಕ.
ಮಾಡ್ತೀನಿ ನಾನು, ನನಗೆ ಇಷ್ಟ ಕಾಯಿಪಲ್ಯ.
ಎಲ್ಲ ಒಂಬತ್ತು ಒಂಬತ್ತುವರೆ ಆಗ್ತದೆ ಎಲ್ಲ ಮುಗಿಬೇಕಂದ್ರೆ. ನಂದು ಸ್ನಾನ ಮಾಡೋಷ್ಟಿಗೆ ಹತ್ತು ಗಂಟೆ. ಒಬ್ಬಕ್ಕೆ ಮಾಡ್ಬೇಕಲ್ಲ ರೀ. ಮತ್ತು ಇವು ಸಣ್ಣ ಪುಟ್ಟ ಇವು ಕಾಯಿಪಲ್ಯ ಸೋಸಿ ಕೊಡೋರು ಯಾರಿಲ್ಲ.
సాయంకాలం పూట చేసుకోవాలి తండ్రి.
ಹ್ಞೂ ಎಷ್ಟು?
అరవై రూపాయలు కిలో.
ಅರವತ್ತು? ಇಲ್ಲಪ್ಪ, ನಲ್ವತ್ತಲ್ಲೇ.
ఆడ ఎవరు వెళ్తారని
ಬೀನ್ಸ್ ಸಿಕ್ಸ್ಟಿ ಸಿಕ್ಸ್ಟಿ ಏಯ್ಟಿ ಅಂದ ಅವನು ಪಾವು ಕೆ ಜಿ.
అంటే బీన్స్ ఒకటే రేట్ ఎక్కువ ఉండే.
ಇಲ್ಲ, ಫಿಫ್ಟಿ ಕೊಟ್ಟ. ನಾವು ಪರಿಚಯ ಆದಷ್ಟು ಎಲ್ಲ ಪರಿಚಯ ಇರೋರೇ ಇದ್ದಾರೆ. ಅಲ್ಲಿ ಅಣ್ಣನ ಹತ್ರ ಬರ್ತಾರಲ್ಲ, ಪರಿಚಯ ಇರೋ ಹುಡುಗರೇ ಇದ್ದಾರೆ. ಫಿಫ್ಟಿ ರುಪೀಸ್ ಕೊಟ್ಟರು ಬೀನ್ಸ್. ಕೆ ಜಿ ತೊಗೊಂಡು ಏನು ಮಾಡ್ಬೇಕ್ರಿ ಬೀನ್ಸ್?
బీన్ అక్కడ ఉత్త దోశ ఏదో వైట్ ఉంది, ఏం పిండి అది?
ಯಾವುದು ಯಾವ ದೋಸೆ
నువ్వు మాడేది
ಯಾವ್ದು ಹೇಳ್ರಿ? ವೈಟ್ ದೋಸೆ, ನೀರು ದೋಸೆ, ಸೊಸೈಟಿ ಬೀನ್
ఉత్త ఒక్కటే.
ಒಗಟೆ ಒಗಟೆ ನೀರು ದೋಸೆ, ನೀರು ದೋಸೆ ಅಂತಾರೆ.
ఉత్త అక్కి ఒక్కటే అక్క.
ಅಕ್ಕಿ ಒಗಟೆ, ನೀರು ಹಿಂಗಿರ್ಬೇಕು ಹಿಟ್ಟು.
అది బా
ಹಾಂ, ಸುಮ್ಮನೆ ಹಿಂಗೆ ಹಾಕ್ಬೇಕು. ಹಾಂ, ಅಯ್ಯೋ ಬಾಗ ದೋಸೆ ಫಸ್ಟ್ ಕ್ಲಾಸ್.
బాగుంటుంది అక్క అది.
ಅದು ಚಟ್ನಿ,
చూసాను.
ಅದೇ ಇದು ದೋಸೆಗೆ ಚಟ್ನಿ ಮಾಡ್ತೀವಲ್ಲ, ಅದೇ ಚಟ್ನಿನೇ ಮಾಡಬೇಕು ನೀರು ದೋಸೆ. ಯಾವಾಗನ ಮಾಡಿದ್ರೆ ಹೇಳ್ತೀನಿ ಬಿಡ್ರಿ, ತಿನ್ನಂದ್ರಂತ. ಮೊನ್ನೆ ಮಸಾಲೆ ದೋಸೆ ಹೆಂಗಿದ್ವು ಮೊನ್ನೆ?
బాగుంది.
ಮಸಾಲೆ ಸೇಮ್ ಹೋಟೆಲ್ನಾಗ ಆದಂಗೆ ಆಗ್ತಾವ, ಕಲರು ಟೇಸ್ಟ್ ಎಲ್ಲ.
లేదు, వైట్ ఉండే కదా దోశ.
ಇಡ್ಲಿ ಮಸ್ತಾಗಿತ್ತು ಮೊನ್ನೆ ಸಂಡೇ. ಸಾಂಬಾರು ನಾಲ್ಕು ಟೊಮೆಟೊ, రెండు ಉಳ್ಳಾಗಡ್ಡಿ ಕುದಿಸಿ ಹಾಂ ಮಾಡಿದ್ದೆ.
రసం.
ಕುದಿಸ್ಬೇಕು, ನೀರಲ್ಲಿ ಕುದಿಸಿ ಮಿಕ್ಸಿಗೆ ಹಾಕಿ ಇದು ಧನಿಯಾ ಧನಿಯಾ ಅಷ್ಟೇ, ಮತ್ತೇನಿಲ್ಲಪ್ಪ.
ధనియా మసాలా.
ಎಷ್ಟು ಟೇಸ್ಟ್ ಆಗಿತ್ತು ಗೊತ್ತಾ ಸಾಂಬಾರು. ಮಧ್ಯಾಹ್ನ ಊಟಕ್ಕೆ ಇಲ್ಲ, ಇಡ್ಲಿಗೆ ಖಾಲಿ ಆಗೋದೆಲ್ಲ. ಭಾರಿ ಟೇಸ್ಟ್ ಆಗಿತ್ತು. ಲಾಸ್ అంటే
లాస్య.
ಲಾಸ್ಯ ಅಲ್ಲ, ನಾಸ್ತ್ಯ.
నాస్య.
ನಾಸ್ತ್ಯ. ಲಾಸ್ ఎక్కువ ఉండదు, ಲಾಸ್ ఎక్కువ ఉండదు ಅಂತೀರಿ ನೀವು. ನಾ ಏನು ಲಾಸ್ ಮಾಡಿನಪ್ಪ ಅಂತ ನಾನು ಅಂತೀನಿ. ಲಾಸ್ಯ ಕಾದು ನಾಸ್ತ್ಯ, ನಾಸ್ತಿಯ.
అదే వర్డ్ అది.
ಹಾಂ, ನಾಸ್ತಿಯ ನಾಸ್ತ್ಯ ರಾಣಿ ಹಾಕಿ ನಮ್ಮ ಮನೆಗೆ ವಿಸ್ಮಯ ಬಿಟ್ರೆ ಹಾಕಿನೇ ಇವಾಗ. ಆಕಿದೆ ಹೈಲೈಟ್. ಸಣ್ಣ ಪಾಪ ಇದ್ದಂಗೆ ಐತದು, ಹನ್ನೊಂದು ಮಕ್ಕಳು ಆಕಿಗೆ ನಮ್ಮ ನಾಸ್ತ್ಯಾಗ. ಆ ಹನ್ನೊಂದು ಪಿಲ್ಲರ್ ಕಾಯಿಪಲ್ಯ.
అవి ఫ్రెష్ తెచ్చుకుంటే అయిపోయి.
ಹ್ಞೂ, ಇನ್ನೂ ಸ್ವಲ್ಪ ಕರ್ಕೊಂಡು ಹೋಗೋರು ದಿನ ಇದ್ದರೆ ಒಂದು ಎರಡು ಮೂರು ಐಟಮ್ ಹಿಡ್ಕೊಂಬರ್ಬೋದು ಡೈಲಿ. ಬೆಳಗ್ಗೆ ಒಂದೆರಡು, ಸಾಯಂಕಾಲ ಒಂದು. ಅವಾಗೆ ತಂದು ಅವಾಗ ಕಿರಿಕಿರಿ ಇಲ್ಲ ಅದು.
ಏನು ಮಾಡ್ಬೇಕು ಮತ್ತೆ ತಂದಿನ ಬದನೆಕಾಯಿ. ಇದಿಲ್ಲ ಈ ಸತಿ ಹಸಿ ಖಾರ ಹಾಕಿ ಮಾಡ್ತೀನಿ, ಹಸಿ ಖಾರ ಪೇಸ್ಟ್
బాగుంటుంది అక్క అది.
ಮಸ್ತ್ ಇರ್ತದೆ.
ఇరకల్లా ಹಂಗೆ ಮಾಡ್ತಾರೆ ಅಕ್ಕ.
ನಾಳೆ ತೊಗೊಂಡೋಗ್ರಿ, ಕೊಡ್ತೀನಿ ಸ್ವಲ್ಪ ಬದನೆಕಾಯಿ, ಸ್ವಲ್ಪ ಹೆಚ್ಚಿಗೆ ಮಾಡ್ತೀನಿ, ಒಂದು ಸ್ವಲ್ಪ ಡಬ್ಬದಾಗ ಹಾಕಿ ಕೊಡ್ತೀನಿ, ತೊಗೊಂಡೋಗ್ರಿ. ಉಪ್ಪು ಎಸ್ಲೇದು ಕದ. ಕಸ್ತೂರಿ ಮೇಥಿ ಕೂಡ ಮನೆಯಲ್ಲೇ ಮಾಡ್ಕೊತೀನಿ ನಾನು.
అక్క.
ಕಸ್ತೂರಿ ಮೇಥಿ, ಒಣ ಮೆಂತ್ಯ, ಒಣ ಮೆಂತ್ಯ, ಮೆಂತ್ಯ ಪಲ್ಯ ಅದನ್ನೆಲ್ಲ ಒಣಗಿಸ್ಬೇಕು ಮನೆಯಲ್ಲೇ, ತೊಳಿಬೇಕು ಸ್ವಚ್ಛ, ತೊಳೆದು ನೀರೆಲ್ಲ ಡ್ರೈ ಮಾಡಿ ಒಂದು ಕಾಟನ್ ವೇಲ್ ಇರ್ತದಲ್ಲ ಇಂಥದ್ದು ಬಟ್ಟೆ, ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಬೇಕು ಅದನ್ನ, ನೆರಳು.
బాగుంటుందా?
ಹಾಂ, ಮತ್ತು ಕಾಸ್ಟ್ಲಿ ಬಜಾರದಲ್ಲಿ ಅದು ಕಸ್ತೂರಿ ಮೇಥಿ ಇಷ್ಟೇ ಪ್ಯಾಕೆಟ್ ಇರ್ತದ, ಒಂದು ಐವತ್ತು ಗ್ರಾಮನೇ ಇರ್ತದೋ ಇಲ್ಲೋ, ನೂರು ರೂಪಾಯಿ ನೂರ ವಿಡಿಯೋ ಮಾಡಿನ ಅದ್ರದ್ದು.
తోడుసాక.
ಇವಾಗ ನೋಡಿರಿ ಮನೆಗೆ ಡೈಲಿ ಬರ್ತೀರಲ್ಲ ನೀವು, ತೊಳೆದು ಒಂದು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಒಂದು ಕ್ಲಾತ್ ಹಾಸಿ ಒಣಗಾಕ್ಬಿಡ್ತೀನಿ. ಒಂದು ನಾಲ್ಕೈದು ದಿನ ಬೇಕು ಮನೆಯಲ್ಲೇ ಒಣಗ್ಬೇಕು, ನೆರಳಲ್ಲಿ, ಬಿಸಿಲಿಗೆ ಬಿಸಿಲಿಗೆ ಹಾಕ್ಬಾರ್ದು ಅದು. ಆಮೇಲೆ ಒಂದು ಅರ್ಧ ತಾಸು ಎಲ್ಲ ಪೂರ ಡ್ರೈ ಆಗುತ್ತಲ್ಲ, ಬಿಸಿಲಿಗೆ ಒಂದು ಅರ್ಧ ತಾಸು ಇಟ್ಟು ತೆಗೆದಿಟ್ಕೊಂಡ್ಬಿಡ್ಬೇಕು ಡಬ್ಬದಲ್ಲಿ ಹಾಕಿ.
మెంతపల్లి కడిగి ఆరబెట్టాలి.
ಹಾಂ, ಕಸ್ತೂರಿ ಮೇಥಿ, ಹ್ಞೂ ಕಸ್ತೂರಿ ಮೇಥಿ ಅದು.
మా నాన్న అట్లా చేస్తాడు, ఇంట్లోనే చేస్తాడు.
ಹಾಂ, ಅದೇ ಮತ್ತೆ ಯಾವರು?
ఒక డబ్బకేసి మా డాడీ వేసి ఒక డబ్బకేసి పెడతాడు.
ಹೌದಾ? ಹಾಂ ಹಾಂ, ಅದು ಎಲ್ಲದಕ್ಕೂ ಚಲೋ ಮೇಲೆ ಉದುರ್ಸಕ. ಒಂದೊಂದ್ಸಲ ಮೆಂತ್ಯ ಪಲ್ಯ ಇಲ್ಲ ಅಂದರೆ
మా నాన్న అట్లా చేస్తుండక
ಆ ಟೇಸ್ಟ್ ಭಾಳ ಚೆನ್ನಾಗಿರ್ತದ ಟೇಸ್ಟ್.
పప్పులు అన్నీ అట్లా చేస్తుండే మా నాన్న.
ಹಾಂ, ಸೌತೆಕಾಯಿ ಬಜ್ಜಿ, ಇದ್ರದ್ದು ಬಜ್ಜಿ.
బజ్జీ మార్చి ఒక నాన్న చలో మా టేస్ట్ చాలా
ಹೌದಾ? ಅಲ್ಲ, ಇದು ದೋಸೆಕಾಯಿ ಅಂತಾರೆ కదా ನೀವು ತೆಲುಗು. ಹಾಂ, పది రూపాయలు ನಾನು తీసుಕೊಂಡಿದ್ದು.
దోసకాయ.
ಅಲ್ಲೇ ಮುಂದೆ ಬಂದರೆ ಪದೈದಕ್ಕೆ రెండు ಕೊಟ್ಬಿಡ್ತೀನಿ,
అవునా
ಇನ್ನೂ ಕಡಿಮೆ ಐತೆ ಮುಂದೆ.
అక్క? బజ్జి చేయండి బాగుంటుంది.
ಹೌದಾ? ತಿನ್ಬೇಕಲ್ರಿ ಹುಡುಗರು, ನೋಡ್ಬೇಕು ಮಾಡಿ.
ఒక్కసారి ఒక్క టేస్ట్
ಹಾಂ ಹಾಂ, ಯಾವಾಗನ್ ಮಾಡಿರಿ. ಇವಾಗ ಚಳಿ ಐತಲ್ಲ.
బాగా టేస్ట్ ఉంటుంది అక్క.
ಹ್ಞೂ, ಏನು ಕಟ್ ಮಾಡಿ ಹಿಟ್ಟಲ್ಲಿ ಹಾಕಿ ಕರಿ ಬಿಡ್ಬೇಕಷ್ಟೇ. ಹ್ಞೂ ಹ್ಞೂ, ಬದನೆಕಾಯಿ ಬಜ್ಜಿ ಮಾಡಬೇಕು.
మిర్చి ఏం కాదు.
ಬದನೆಕಾಯಿ ಮಸಾಲ ತುಂಬಿ ಮಾಡ್ತೀವಲ್ಲ, ಮಾಡಬೇಕು ಒಂದಿನ.
చేస్తాం.
ಇವಾಗ ಚಳಿ ಐತಲ್ಲ, ಏನಾದರೂ ತಿನ್ಬೇಕು ಅನಿಸ್ತಿರ್ತದೆ. ಮೂಲಂಗಿ ತುಟ್ಟಿ ಆಗ್ಯಾವ ನೋಡ್ರಿ, ಪದಿಕ್ ಮೂಡು, ಇಲ್ಲಾಂದರೆ ಐದು ರೂಪಾಯಿಗೆ ಎರಡು ಮೂರು ಕೊಡ್ತಾರ. ಭಾಳ ಚಲೋ ಹೆಲ್ತಿಗೆ ಮೂಲಂಗಿ. ಅದು ಒಂದಿನ ಇದು ಪನ್ನೀರ್ ಪರೋಟ, ಪನ್ನೀರ್ ಪರೋಟ ಒಂದು ತೋರ್ಸವ. ಹೆಂಗು ಪಾಲಕ್ ಪನ್ನೀರಿಗೆ ಪನ್ನೀರ್ ತರಬೇಕಲ್ಲ, ತರ್ತೀನಿ ಒಂದಿನ. ಒಂದಿನ ಕಾಯಿ ಪಲ್ಯಕ್ಕೆ ಹೋಗೋದು ಬಿಡಬೇಕು, ಇವು ಮಾಡ್ಕೋಬೇಕಷ್ಟೇ. ಇದು ತಂದು ಅದ ಅಂದರೆ ಆಗಲ್ಲ ಮತ್ತೆ.
అవన్నీ రెడీ చేసి పెట్టుకున్నానే చేయాలి చపాతీలు.
ಹ್ಞೂ ಹ್ಞೂ, ಅದೇ ಏನು ಹಸಿ ಕೊತ್ತಂಬರಿ, ಕರಿವೇಪಾಕು,
కరివేపాకు, పచ్చిమిర్చి, మీరు మసాలా వేస్తారు కదా అవే.
ಆಮೇಲೆ ಮೆಂತ್ಯ ಪಲ್ಯ ಹಾಕಿದ್ರು ನಡೀತದ ಕೊಂಚ.
ఉమ్. ఏ ఆకులు కొత్తిమీర అంటే కొంచెం పన్నీరు
ಕೊತ್ತಂಬರಿ ತುರಿದಿಡ್ಬೇಕದು. ಚವಳೆಕಾಯಿ ಪಲ್ಯ ಮಾಡಿ ನೋಡ್ರಿ. ಆಮೇಲೆ ಹಾಗಲಕಾಯಿ ಫ್ರೈ, ಆಮೇಲೆ ರಾಜಗಿರಿ ಮೆಂತ್ಯ ಪಲ್ಯ ತಾಳ್ಸೀನಿ ರೀ. ಮತ್ತು ಮೂಲಂಗಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ, ಸಲಾಡು. ಇವತ್ತಿಂದ ಇಷ್ಟಿತ್ತು ನೋಡ್ರಿ ಮೆನು. ನೋಡ್ರಿ, ಪಾರ್ವತಿಯವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಕೆಲಸ ಮುಗೀತು. ತರಕಾರಿ ಎಲ್ಲ ಎತ್ತಿಡಕತ್ತಿ ನೋಡ್ರಿ. ಇದೆಲ್ಲ ತೆಗೆದಿಟ್ಟು ನಾನು ಊಟ ಮಾಡ್ಬೇಕ್ರಿ ಇವಾಗ. ಬಿಸಿ ಬಿಸಿ ರೊಟ್ಟಿ ನೋಡ್ರಿ, ಒಂದು ಮೂರು ನಾಲ್ಕು ಐಟಮ್ ಕಾಯಿಪಲ್ಯ. ಏನು ಹೇಳ್ತೀರಿ ಅದ್ರ ರುಚಿ ತಿಂದವನೇ ಬಲ್ಲ ಅಂತಾರಲ್ಲ ರೀ. ಹಿಂಗೆ ಈ ಥರ ತರಕಾರಿ ಇತ್ತಂದ್ರೆ ವ ಎರಡಲ್ಲ ರೀ, ನಾಲ್ಕು ರೊಟ್ಟಿ ಕೂಡ ತಿನ್ಬೋದು ನೋಡ್ರಿ. ಸೂಪರ್ ಕಾಯಿಪಲ್ಯ ನೋಡ್ರಿ. ನಾಷ್ಟ ಮಾಡೋದಾಯ್ತು ನೋಡ್ರಿ. ಇವಾಗ ಮತ್ತೆ ಮಧ್ಯಾಹ್ನಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮೆಂತ್ಯ ಪಲ್ಯ ಕಡುಬು ಮಾಡಿದ್ದೆ ರೀ ಮಧ್ಯಾಹ್ನ. ಆಮೇಲೆ ಕಟ್ಟಗೆ ರೊಟ್ಟಿದು ಒಗ್ಗರಣೆ ಹಾಕಿದ್ದೆ ರೀ. ಸೂಪರ್ ಆಗಿದ್ದು ನೋಡ್ರಿ. ಇವತ್ತು ಅನ್ನ ಮಾಡಿಲ್ಲ ರೀ ಮಧ್ಯಾಹ್ನ. ಇವತ್ತು ನೋಡ್ರಿ ಸ್ವಲ್ಪ ಬಿಸಿಲು ಚೆನ್ನಾಗಿ ಬಿದ್ದಿತ್ತು ರೀ. ಹಿಂಗಾಗಿ ಅಕ್ಕಿ ಮತ್ತು ರಾಗಿ ಎರಡು ತೊಳೆದು ಹಾಕಿ ನೋಡ್ರಿ ಬಿಸಿಲಿಗೆ. ಒಂದಾಗಣ ಒಂದು ಕೆಲಸ ಸ್ಟಾರ್ಟ್ ಇರ್ತದ ನೋಡ್ರಿ. ಮೆಂತ್ಯ ಪಲ್ಯ ನೋಡ್ರಿ ನೀರಲ್ಲಿ ಎಲ್ಲ ಎರಡು ಮೂರು ಸಲ ಸ್ವಚ್ಛ ತೊಳೆದು ನೀರೆಲ್ಲ ಹೋದ್ಮೇಲೆ ಒಂದು ವೇಲ್ ಹಾಕಿ ಇಲ್ಲೇ ಟೇಬಲ್ ಮೇಲೆ ಹಾಕಿ ನೋಡ್ರಿ ಒಣಗಕ್ಕೆ. ಸಾಯಂಕಾಲ ನೋಡ್ರಿ ಮೈಸೂರು ಬೋಂಡ ಮಾಡಿದ್ದೆ. ಆಮೇಲೆ ಕೊಬ್ಬರಿದು ಚಟ್ನಿ ರೀ ಮಾಡಿದ್ದೆ. ಸೂಪರ್ ಅಂದರೆ ಸೂಪರ್ ನೋಡ್ರಿ, ಭಾರಿ ಟೇಸ್ಟ್ ಆಗಿತ್ತು ರೀ ಮೈಸೂರು ಬೋಂಡ. ಮೈಸೂರು ಬೋಂಡ ನೋಡ್ರಿ ಮೇಲಿಂದ ಎಷ್ಟು ಕ್ರಿಸ್ಪಿ ರೀ, ಒಳಗಡೆ ನೋಡಿದ್ರೆ ಹಿಂಗೆ ಸ್ಮೂತ್ ಅಂದರೆ ಹತ್ತಿ ಹತ್ತಿ ಇದ್ದಂಗೆ ಇತ್ತು ನೋಡ್ರಿ. ಭಾರಿ ಟೇಸ್ಟ್ ಅಂದರೆ ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಈ ಚಳಿ ಇರೋದಕ್ಕೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಬೇಕು ಅನಿಸ್ತದ ನೋಡ್ರಿ. ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಬೋಂಡ ತಿನ್ನೋದಾಯ್ತು ನೋಡ್ರಿ. ಇವಾಗ ಏನಂದ್ರೆ ಮತ್ತೆ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡಬೇಕು. ಈ ಪಾಲಕ್ ಪಲ್ಯ ಜಾಸ್ತಿ ತಂದಿದ್ನಲ್ಲ ರೀ, ಮತ್ತೆ ವೇಸ್ಟ್ ಆಗುತ್ತಾ, ಅದಕ್ಕೆ ಪಾಲಕ್ ಪನ್ನೀರ್ ಮಾಡಿಬಿಟ್ರೆ ಆಯ್ತಂತ ಎಲ್ಲ ಕ್ಲೀನ್ ತೊಳೆಯಕತ್ತಿ ನೋಡ್ರಿ. ಎರಡು ಮೂರು ಸಾರಿ ತೊಳೆದು ಮಿಕ್ಸಿಗೆ ಹಾಕಿ ಎಲ್ಲ ರೆಡಿ ಮಾಡ್ಕೊಳಕತ್ತಿ ನೋಡ್ರಿ. ಈಗ ಏನು ಮಾಡಕತ್ತೀರಿ ಪಾರ್ವತಿ? ಚಪಾತಿ ಮಾಡೋದು ಬಿಟ್ಟು
రసం ಮಾಡಕ
ರಸಮ್ ಮತ್ತೆ ಒಂದ್ಸಲ ವಿಡಿಯೋ ಮಾಡ್ಬೇಕು ನೋಡ್ರಿ. ಇದು ಟ್ರಯಲ್ ಅಲ್ಲ, ಇದು ಒಂದ್ಸಲ ತಿಂದೀವಿ, ಚೆನ್ನಾಗಾಗ್ಯದ, ಅದಕ್ಕೋಸ್ಕರ ಮತ್ತೀಗ ಇನ್ನೊಂದ್ಸಲ ತೋರ್ಸಮ್. ಈ ಚಳಿ ಐತಲ್ಲ, ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ ಪಾರ್ವತಿಯ ರಸಮ್.
ವೈಟ್ ರೈಸು ಮತ್ತು ಪಾಲಕ್ ಪನ್ನೀರು, ಆಮೇಲೆ ಚಪಾತಿ, ಮತ್ತು ಇದು ರಸಮ್ ನೋಡಿರಿ, ಟೊಮೆಟೊ ಹಣ್ಣಿಂದು ರಸಮ್ ಮಾಡಿದರು ಪಾರ್ವತಿ, ಚೆನ್ನಾಗಿ ಮಾಡಿದರು. ಊಟ ಅಂಕರ್ ಸೂಪರ್ ಇತ್ತು ನೋಡಿರಿ ನೈಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ.